Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಆಲ್ರೆಡಿ ಇಲ್ಲಿ ಬೆಳ್ಳುಳ್ಳಿ ಎಲ್ಲ ಸಿಪ್ಪೆ ಬಿಡಿಸಿ ಸುಲಿದು ಎತ್ತಿಟ್ಕೋತಾ ಇದ್ದೀನಿ ಒಂದು ಕಾಲು ಕೆ ಜಿ ಆಗೋಷ್ಟು ಬೆಳ್ಳುಳ್ಳಿನ ತರಿಸಿಟ್ಕೊಂಡಿದ್ದೀನಿ ನಮ್ಮ ಮನೆಯಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿಯಾಗಿತ್ತು ತುಂಬ ಸಲ ನಾನು ಬಾಕ್ಸಿಂದ ತೆಗೆದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದಾಗ ತುಂಬ ಡಿ ಎಮ್ಸ್ ಮಾಡ್ತಾಯಿದ್ರಿ ನನಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹೇಗೆ ಸ್ಟೋರ್ ಮಾಡ್ತೀರಾ ಯಾವ ರೀತಿ ಮಾಡ್ಕೋತೀರಾ ನೀವು ಹೊರಗಡೆ ಅಂಗಡಿಯಿಂದ ತರೋದಾ ಅಂತೆಲ್ಲ ತುಂಬ ಕಡಿಮೆ ನಾನು ಹೊರಗಡೆ ಅಂಗಡಿಯಿಂದ ತರೋದು ಆಲ್ಮೋಸ್ಟ್ ನಾನು ಮನೆಯಲ್ಲೇ ಪ್ರಿಪೇರ್ ಮಾಡಿ ಇಟ್ಕೋತೀನಿ ಸೊ ಇವತ್ತು ಕರೆಕ್ಟ್ ಅಳತೆನಲ್ಲಿ ಶುಂಠಿ ಎಷ್ಟು ಹಾಕಬೇಕು ಬೆಳ್ಳುಳ್ಳಿ ಎಷ್ಟು ಹಾಕಬೇಕು ಏನು ಹಾಕಿದ್ರೆ ಜಾಸ್ತಿ ದಿನ ಸ್ಟೋರ್ ಮಾಡಿ ಇಟ್ಕೋಬೋದು ಅನ್ನೋದನ್ನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಇಲ್ಲಿ ನಾನು ಕಾಲು ಕೆ ಜಿ ಆಗುವಷ್ಟು ಬೆಳ್ಳುಳ್ಳಿನ ತರಿಸಿ ಇಟ್ಕೊಂಡಿದ್ದೀನಿ ಇದನ್ನ ಎಸ್ಲು ಮಾತ್ರ ಬಿಡಿಸಿ ಒಂದು ಬೌಲ್ನಲ್ಲಿ ಅಳತೆ ಮಾಡಿ ಇಟ್ಕೊತಾ ಇದ್ದೀನಿ ಯಾವಾಗಲೂ ಒಂದು ಬೌಲ್ ಅಥವಾ ಯಾವುದಾದ್ರೂ ಒಂದು ಲೋಟದ ಅಳ್ತೆ ತೊಗೊಳ್ಳಿ ನಾವು ಎಷ್ಟು ಬೆಳ್ಳುಳ್ಳಿ ತೊಗೊಂಡಿರ್ತೀವೋ ಅದಕ್ಕಿಂತ ಸ್ವಲ್ಪ ಕಡಿಮೆ ಶುಂಠಿ ಹಾಕೋಬೇಕು ಹಾಗಾಗಿ ಒಂದು ಬೌಲ್ನಲ್ಲಿ ಅಳತೆ ಮಾಡಿ ಇಟ್ಕೊಳ್ಳಿ ಹಾಗೆಯೇ ಫ್ರೆಶ್ ಆಗಿರೋವಂಥ ಬೆಳ್ಳುಳ್ಳಿನೇ ಯೂಸ್ ಮಾಡಿ ಅಂದರೆ ಅಂಗಡಿಯಲ್ಲಿ ಇವತ್ತು ನಾಳೆ ಮಾಡ್ತೀರಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂದರೆ ಇವತ್ತು ಹೋಗಿ ತೊಗೊಂಡು ಬಂದು ಮಾಡಿ ಮನೆಯಲ್ಲೇ ಇರೋದು ಒಂದು ತಿಂಗಳು ಅಥವಾ ಒಂದು ಹದಿನೈದು ದಿನ ಹಳೆ ಅಂಥದ್ದು ಅದೆಲ್ಲ ಸ್ವಲ್ಪ ಪೇಸ್ಟ್ ಮಾಡಲಿಕ್ಕೆ ಸರಿ ಬರೋದಿಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋದಕ್ಕೆ ಸಿಪ್ಪೆಯೆಲ್ಲ ಏನು ಬಿಡಿಸೋ ಅವಶ್ಯಕತೆ ಇಲ್ಲ ನಾನು ಸಿಪ್ಪೆ ಸಮೇತನೇ ಬೆಳ್ಳುಳ್ಳಿನ ಪೇಸ್ಟ್ ಮಾಡಿ ಇಟ್ಕೊತೀನಿ ಇಲ್ಲ ನಮಗೆ ಸಿಪ್ಪೆ ಒಂಥರ ನಾರ್ ನಾರ್ ಥರ ಸಿಗುತ್ತೆ ಪೇಸ್ಟಲ್ಲಿ ಅಂತ ಅಂದವರು ಕಂಪ್ಲೀಟಾಗಿ ಸಿಪ್ಪೆನ ಬಿಡಿಸಿ ಬೇಕಾದ್ರೂ ನೀವು ಮಾಡ್ಕೋಬೋದು ಆದರೆ ನಾನು ಸಿಪ್ಪೆ ಸಮೇತ ಮಾಡೋದರಿಂದ ಈ ಬಿಡಿಸಿಟ್ಕೊಂಡಿರೋಂಥ ಬೆಳ್ಳುಳ್ಳಿನ ಒಂದು ಎರಡು ಸಲ ನೀಟಾಗಿ ವಾಶ್ ಮಾಡ್ಕೊತೀನಿ ಬೆಳ್ಳುಳ್ಳಿ ಸಿಪ್ಪೆನಲ್ಲೂ ತುಂಬ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ ಮಿನರಲ್ಸ್ ಇರುತ್ತೆ ವಿಟಮಿನ್ಸ್ ಇರುತ್ತೆ ಸೊ ಹಾಗಾಗಿ ಬೆಳ್ಳುಳ್ಳಿ ಸಿಪ್ಪೆನೂ ಸಹ ಆರೋಗ್ಯಕ್ಕೆ ಒಳ್ಳೆಯದು ತುಂಬ ಜನ ನನಗೆ ತುಂಬ ಕಮೆಂಟ್ ಮಾಡ್ತೀರಾ ಬೆಳ್ಳುಳ್ಳಿಲೇ ಮುಳುಗಿರ್ತೀರ ನೀವು ಎಲ್ಲ ಅಡುಗೆಗೂ ಬೆಳ್ಳುಳ್ಳಿ ಹಾಕ್ತಿರಲ್ಲ ಯಾಕೆ ಅಂತ ಏನಂತ ಗೊತ್ತಿಲ್ಲ ನಮ್ಮ ಮನೆಯಲ್ಲೂ ಅಷ್ಟೇ ಚಿಕ್ಕದ್ರಿಂದ ನಮ್ಮಮ್ಮನೂ ಎಲ್ಲ ಅಡುಗೆಗೂ ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕೇ ಹಾಕ್ತಾರೆ ಈವನ್ ಅವರು ಬಿಸಿಬೇಳೆ ಭಾತ್ಕು ಸಹ ಬೆಳ್ಳುಳ್ಳಿ ಹಾಕ್ತಾರೆ ಪುಳಿಯೋಗ್ರೆಗೂ ಸಹ ಬೆಳ್ಳುಳ್ಳಿ ಹಾಕ್ತಾರೆ ನಾನು ಅವೆರಡಕ್ಕೆ ಹಾಕೋದಿಲ್ಲ ಅಷ್ಟೇ ಏನೋ ಬೆಳ್ಳುಳ್ಳಿ ಒಗ್ಗರಣೆ ಬೀಳಲಿಲ್ಲ ಅಂದರೆ ಮನೆಯಲ್ಲಿ ಅಡುಗೆನೇ ಆಗಿಲ್ಲ ಅನ್ನೋ ರೀತಿ ಫೀಲಿಂಗ್ ನಮಗೆ ಒಬ್ಬೊಬ್ರು ಮನೆಯಲ್ಲಿ ಒಂದೊಂದು ರೀತಿ ಬೆಳೆದಿರ್ತಾರೆ ಅಲ್ವಾ ಎಲ್ಲರೂ ಒಂದೇ ರೀತಿ ಇರೋದಿಲ್ಲ ಸೊ ನಾನು ಮಾಡೋ ರೀತಿನೇ ನೀವು ಮಾಡಬೇಕು ಅಂತ ಏನಿಲ್ಲ ಅಥವಾ ನೀವು ಮಾಡೋ ರೀತಿನಲ್ಲೇ ನಾನು ಇರಬೇಕು ಅಂತಲೂ ಏನಿಲ್ಲ ನಿಮ್ಗೆ ಇಷ್ಟ ಇಲ್ಲದೆ ಹೋದರೆ ದಯವಿಟ್ಟು ಬೆಳ್ಳುಳ್ಳಿನ ಸ್ಕಿಪ್ ಮಾಡ್ಕೋಬೋದು ಹಾಗೆಯೇ ಇಲ್ಲಿ ಶುಂಠಿನ ನಾನು ನೀರಿನಲ್ಲಿ ನೆನೆಸಿ ಇಟ್ಟಿದ್ದೆ ಅದರಲ್ಲಿರುವಂಥ ಮಣ್ಣು ಚೆನ್ನಾಗಿ ಹೋಗುತ್ತೆ ಅಂತ ಅಂದ್ಬಿಟ್ಟು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಯಾವುದೇ ರೀತಿ ಮಣ್ಣು ಅಂಶ ಇರಬಾರ್ದು ಶುಂಠಿನಲ್ಲಿ ಆ ರೀತಿ ವಾಶ್ ಮಾಡಿ ಇಟ್ಕೋಬೇಕು ನಾ ಸಡನ್ನಾಗಿ ನೋಡಿದ್ರೆ ಅದರದ್ದು ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗ್ದಿದ್ದೀವೇನೋ ಅನ್ನೋ ರೀತಿಯಲ್ಲಿ ಶುಂಠಿ ಕಾಣಬೇಕು ಅಷ್ಟು ನೀಟಾಗಿ ವಾಶ್ ಮಾಡಿ ಇಟ್ಕೊಳ್ಳಿ ಏಕೆಂದರೆ ಸಣ್ಣ ಸಣ್ಣದು ಮಣ್ಣೆಲ್ಲ ಇದ್ರೂ ಚೆನ್ನಾಗಿರೋದಿಲ್ಲ ಹಾಗಾಗಿ ನೀಟಾಗಿ ವಾಶ್ ಮಾಡಿರೋ ಅಂಥ ಶುಂಠಿನೂ ನಾನಿಲ್ಲಿ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಅದೇ ಬೌಲ್ನಲ್ಲಿ ಅಳತೆ ನೋಡ್ಕೋತಾ ಇದ್ದೀನಿ ಸಣ್ಣ ಸಣ್ಣದಾಗಿ ಪೀಸಸ್ ಆಗಿ ಕಟ್ ಮಾಡಿ ಒಂದು ಬೌಲ್ ನಾವು ಬೆಳ್ಳುಳ್ಳಿ ತೊಗೊಂಡಿದರೆ ಮುಕ್ಕಾಲು ಬೌಲ್ ಆಗೋಷ್ಟು ಶುಂಠಿ ತೊಗೋಬೇಕು ಯಾವತ್ತೂ ಹಂಡ್ರೆಡ್ ಪರ್ಸೆಂಟ್ಗೆ ಸೆವೆಂಟಿ ಫೈವ್ ಪರ್ಸೆಂಟ್ ಆಗೋಷ್ಟು ಶುಂಠಿ ಇದ್ದರೆ ಸಾಕಾಗುತ್ತೆ ನೋಡಿ ಒಂದು ಬೌಲ್ ಬೆಳ್ಳುಳ್ಳಿ ಪೂರ್ತಿಯಾಗಿ ತೊಗೊಂಡಿದ್ದೀನಿ ಮುಕ್ಕಾಲು ಬೌಲ್ ಆಗೋಷ್ಟು ಶುಂಠಿ ತೊಗೊಂಡಿದ್ದೀನಿ ಎರಡು ಸೇ ಬೇರೆ ಬೇರೆ ಬೌಲು ಆದರೆ ಅಳತೆ ಸೇಮ್ ಇದೆ ನಾನು ನಿಮಗೆ ಅದೇ ಬೌಲ್ನಲ್ಲಿ ಬೆಳ್ಳುಳ್ಳಿನೂ ಸಹ ಹಾಕಿ ತೋರಿಸಿದೆ ಯಾವ ರೀತಿ ಇದೆ ಅಂತ ಇವಾಗ ಇದನ್ನು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿ ಇಟ್ಕೊಳ್ಳೋದು ಅಷ್ಟೇ ಇಲ್ಲಿ ಸಣ್ಣ ಮಿಕ್ಸರ್ ಜಾರ್ ತೊಗೊಂಡಿರೋದ್ರಿಂದ ಎರಡು ಬ್ಯಾಚ್ನಲ್ಲಿ ನಾನು ಶುಂಠಿ ಹಾಗೆ ಬೆಳ್ಳುಳ್ಳಿನ ಸೇರಿಸ್ತಾ ಇದ್ದೀನಿ ದೊಡ್ಡ ಮಿಕ್ಸರ್ ಜಾರ್ ಆದರೆ ಒಟ್ಟಿಗೆ ಹಾಕೋಬೋದು ಮೊದಲಿಗೆ ನೀರೇನು ಹಾಕದೇನೆ ಹಾಗೆಯೇ ಪೌಡರ್ ಮಾಡಿ ಇಟ್ಕೊಳ್ಳಿ ಅದನ್ನು ಸ್ವಲ್ಪ ಪೌಡರ್ ಹಾಕ್ತಿದ್ದಾಗೆ ಸ್ವಲ್ಪ ಜಾಗ ಆಗುತ್ತೆ ಅಲ್ವಾ ಇನ್ನು ಮಿಕ್ಕಿದನುವೆ ಬೆಳ್ಳುಳ್ಳಿ ಹಾಗೆ ಶುಂಠಿನೂ ಸಹ ಹಾಕಿ ನಾನು ಮತ್ತೆ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಹರಳುಪ್ಪು ಸೇರಿಸ್ತಾ ಇದ್ದೀನಿ ಇದಕ್ಕೆ ಬೇರೆ ಏನೇ ಪ್ರಿಸರ್ವೇಟಿವ್ಸ್ ಬೇಡ ವಿನೇಗರ್ ಬೇಡ ಆಯಿಲ್ ಬೇಡ ಉಪ್ಪೇ ಸಾಕು ಉಪ್ಪಿಗಿಂತ ಬೆಸ್ಟ್ ಪ್ರಿಸರ್ವೇಟಿವ್ ಬೇರೆ ಯಾವುದೂ ಇಲ್ಲ ಜಾಸ್ತಿ ದಿನ ಕೆಡದೇನೆ ಇಡಬೇಕು ಅನ್ನೋದಾದರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಹಾಕಿ ಈ ಪ್ರಮಾಣದಲ್ಲಿ ನಾನು ಮಾಡ್ಕೊಳ್ತಾ ಇರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಇಪ್ಪತ್ತರಿಂದ ಹದಿನೈದು ದಿನದ ಒಳಗಡೆ ಖಾಲಿ ಆಗುತ್ತೆ ಹಾಗಾಗಿ ನಾನು ಒಂದೇ ಒಂದು ಟೇಬಲ್ ಸ್ಪೂನ್ ಹರಳುಪ್ಪು ಹಾಕ್ತಾ ಇದ್ದೀನಿ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೋತಾ ಇದ್ರೆ ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ಬೇಕಾದ್ರೂ ನೀವು ಹರಳುಪ್ಪನ್ನು ಸೇರಿಸ್ಕೋಬೋದು ಇವಾಗ ಇದು ನುಣ್ಣದಾಗಿ ರುಬ್ಬೋದಕ್ಕೆ ಎಷ್ಟೇ ಅವಶ್ಯಕತೆ ಇದೆಯೋ ಅಷ್ಟೇ ಅಷ್ಟು ಮಾತ್ರ ನೀರು ಹಾಕಬೇಕು ನಾನಿಲ್ಲಿ ಒಂದು ಕಾಲ್ ಲೋಟ ಆಗುವಷ್ಟು ಮಾತ್ರ ನೀರನ್ನು ಹಾಕಿದ್ದೀನಿ ನುಣ್ಣದಾಗಿ ಪೇಸ್ಟ್ ಆಗಬೇಕು ಅಲ್ವಾ ಏಕೆಂದರೆ ಬೆಳ್ಳುಳ್ಳಿನೂ ಅಷ್ಟೇ ಸಿಪ್ಪೆ ಸಮೇತ ಹಾಕಿರ್ತೀವಿ ಅದನ್ನು ನಮಗೆ ನಾರ್ ನಾರ್ ಥರ ಸಿಗಬಾರ್ದು ಪೇಸ್ಟ್ ಅಡುಗೆಗೆ ಹಾಕಿದಾಗ ಹಾಗಾಗಿ ನೀರನ್ನು ಸ್ವಲ್ಪ ಹಾಕಿ ನೋಡಿ ಈ ರೀತಿ ನುಣ್ಣದಾಗಿ ಸ್ಮೂತಾಗಿರಬೇಕು ಪೇಸ್ಟ್ ಮುಟ್ಟಿದ್ರೂ ಅಷ್ಟೇ ಈ ರೀತಿ ಸ್ಪೂನಲ್ಲಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ಅಲ್ವಾ ಎಷ್ಟು ಸ್ಮೂತಾಗಿ ನೋಡಿ ಪೇಸ್ಟು ತುಂಬಾ ಚೆನ್ನಾಗಾಗಿದೆ ಯಾವುದೇ ರೀತಿ ಪ್ರಿಸರ್ವೇಟಿವ್ ಇಲ್ಲ ಮನೆಯಲ್ಲಿ ಆರಾಮಾಗಿ ಮಾಡ್ಕೋಬೋದು ಹದಿನೈದು ದಿನ ಇಪ್ಪತ್ತು ದಿನಕ್ಕೆ ಒಂದೊಂದು ಸಲ ಇರಿಷ್ಟು ಪ್ರಮಾಣದಲ್ಲಿ ಮಾಡಿಟ್ಕೊಂಡು ಆರಾಮ್ ನಮಗೆ ಪ್ರಿಸರ್ವೇಟಿವ್ಸ್ ಇಲ್ಲದೆ ಇರೋಂಥ ಅಡುಗೆನ ನಾವು ಯೂಸ್ ಮಾಡ್ತಾ ಇದ್ದೀವಿ ಅನ್ನೋದು ಒಂದು ಸಮಾಧಾನ ನಮಗಿರುತ್ತೆ ಯಾವಾಗಲೂ ಇದೇ ರೀತಿ ಇರಬೇಕು ಅಂತನೂ ಇಲ್ಲ ಕೆಲವೊಮ್ಮೆ ನನಗೂ ಇರುತ್ತೆ ಅಂದರೆ ಈ ಒಂದು ಅರ್ಧ ಗಂಟೆ ಟೈಮ್ನಲ್ಲಿ ಇಷ್ಟನ್ನು ಪ್ರಿಪೇರ್ ಮಾಡ್ಕೊಬಿಡ್ಬೋದು ಅಂತ ಹೇಳ್ತೀವಿ ಆದರೆ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಈ ಅರ್ಧ ಗಂಟೆ ಟೈಮು ನಮಗೆ ಸಿಗೋದಿಲ್ಲ ಆವಾಗ ಹೊರಗಡೆ ಹೋಗಿ ತಂದೆ ಬಿಡ್ತೀವಿ ಸೊ ನನಗೂ ಸುಮಾರು ಸಲ ಇದಾಗಿದೆ ಅದೇ ರೀತಿಯಲ್ಲೇ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನು ಬಾಕ್ಸ್ನ ಸ್ಟೋರ್ ಮಾಡಿಟ್ಕೋತಾ ಇದ್ದೀನಲ್ಲ ಆ ಅರ್ಧ ಗಂಟೆ ಟೈಮ್ ನನಗೆ ಇಲ್ಲದೆ ಇದ್ದಾಗ ತಂದಿಟ್ಕೊಂಡಿರೋ ಅಂಥದ್ದನ್ನು ನಾನಿಲ್ಲಿ ಅದಕ್ಕೇ ಹಾಕಿ ಸ್ಟೋರ್ ಮಾಡಿ ಇಟ್ಕೋತಾ ಇದ್ದೀನಿ ನೋಡಿ ಎಷ್ಟು ಸುಲಭವಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಬೋದು ಅಂತ ಸುಮಾರು ಜನ ಕಮೆಂಟ್ ಮಾಡಿದ್ರಿ ಆಗಿ ಡಿ ಎಮ್ ಮಾಡಿದ್ರಿ ಸೊ ಹೇಗೆ ಅನ್ನಿಸ್ತು ನೀವು ಯಾವ ರೀತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀರಾ ಪ್ರಿಸರ್ವ್ ಮಾಡಲಿಕ್ಕೆ ಏನೇನು ಹಾಕ್ತೀರಾ ಕೆಲವರು ಅರ್ಶನ ಎಣ್ಣೆ ವಿನೇಗರೆಲ್ಲ ಹಾಕ್ತಾರೆ ನಾನು ಬರೀ ಉಪ್ಪು ಹಾಕ್ತೀನಿ ನೀವು ಸಹ ಕಮೆಂಟ್ ಮಾಡಿ ರೆಡಿಮೇಡ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬಾಕ್ಸ್ಗೆ ಹಾಕಿ ಹೋಮ್ ಮೇಡ್ದನ್ನು ಸ್ಟೋರ್ ಮಾಡಿ ಇಟ್ಕೊತೀನಿ ಅಲ್ವಾ ಹಾಗಾಗಿ ನಿಮಗೆ ನಾನು ವೀಡಿಯೋ ಮಾಡಬೇಕಾದ್ರೆ ಅಂಗಡಿಯಿಂದ ತಂದಿರೋದು ಅಂತ ಅನಿಸುತ್ತೆ ಬಟ್ ಆ್ಯಕ್ಚುಲಿ ಇದು ಮನೆಯಲ್ಲೇ ಮಾಡಿರೋದು ಮತ್ತೆ ಇನ್ಯಾವುದು ಹೋಮ್ ಮೇಡ್ ರೆಸಿಪೀಸ್ ಬೇಕು ಕಮೆಂಟ್ ಮಾಡಿ ತಿಳಿಸಿ ನಾನು ಸಿಗ್ತೀನಿ ಇನ್ನೊಂದು ವೀಡಿಯೋಲಿ ಟೇಕ್ ಕೇರ್